ಇನ್ನೇನು ಕ್ರಿಸ್ಮಸ್ ಹಬ್ಬ ಬರ್ತಾ ಇದೆ. ಕ್ರಿಸ್ಮಸ್ ಹಬ್ಬಕ್ಕಂತಾನೆ ಹೇಳಿ ಕೆಲವೊಂದು ಸಾಂಪ್ರದಾಯಿಕವಾದ ಸಿಹಿ ತಿಂಡಿಗಳನ್ನ ಮಾಡ್ತಾರೆ. ಅದರಲ್ಲಿ ಗಲ್ಗಲ ಅಥವಾ kulkuls ಅನ್ನೋ ಸಿಹಿ ತಿಂಡಿನ ಮನೇಲೇ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಗರ್ಗರಿಯಾಗಿ ಸಖತ್ತು ಟೇಸ್ಟಿಯಾಗಿರುತ್ತೆ. ಖಂಡಿತ ರೆಸಿಪಿನ ಮನೇಲೇ ಟ್ರೈ ಮಾಡಿ ನೋಡಿ. ನಮಸ್ತೆ, Sushee Aduge ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡ್ದಿರ ನೋಡಿ. ಇಲ್ಲಿ ನಾನು ಒಂದು ಅಗಲವಾಗಿರೋ ಪಾತ್ರೆ ತಗೊಂಡು ಮೂರು ಮೊಟ್ಟೆನ ಒಡೆದು ಹಾಕೋತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೊಂಡಿದ್ದೀನಿ. ಈಗ ಒಂದು ಫೋರ್ಕ್ ಸಹಾಯದಿಂದ ಈ ಮೊಟ್ಟೆನೆಲ್ಲ ಚೆನ್ನಾಗಿ ಈ ಥರ ಬೀಟ್ ಮಾಡ್ಕೋಬೇಕು. ನೋಡಿ, ಈ ಥರ ಬೀಟ್ ಮಾಡಿಕೊಂಡ್ರೆ ಸಾಕು, ತುಂಬ ನೊರೆ ಏನು ಬರೋದು ಬೇಡ. ಈಗ ಇದಕ್ಕೆ ಒಂದು ನಾಲ್ಕರಿಂದ ಐದು ಡ್ರಾಪಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಂಡಿದ್ದೀನಿ. ಹಾಗೆ ಮೂರು ಗ್ಲಾಸಷ್ಟು ಮೈದಾ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನೀವು ಕಪ್ಪಲ್ಲಾದರೂ ಹಾಕ್ಕೊಳ್ಳಿ, ಗ್ಲಾಸಲ್ಲಾದರೂ ಹಾಕ್ಕೊಳ್ಳಿ. ಮೂರು ಗ್ಲಾಸ್ಗೆ ಈಗ ಒಂದು ಗ್ಲಾಸಷ್ಟು ಚಿರೋಟಿ ರವೆನ ಹಾಕೋತಾ ಇದ್ದೀನಿ. ಚಿರೋಟಿ ರವೆ ಹಾಕೋದ್ರಿಂದ ಗಲಗಲ ಕ್ರಿಸ್ಪಿಯಾಗಿ ಬರುತ್ತೆ, ಅದಕ್ಕೋಸ್ಕರ. ಈಗ ಮುಕ್ಕಾಲು ಗ್ಲಾಸಷ್ಟು ಸಕ್ಕರೆನ ಮಿಕ್ಸಿಯಲ್ಲಿ ಪುಡಿ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಕಾಲು ಚಮಚದಷ್ಟು ಬೇಕಿಂಗ್ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಇದನ್ನೆಲ್ಲನೂ ಮಿಕ್ಸ್ ಮಾಡೋಣ. ಮೈದಾ ಹಿಟ್ಟು, ಚಿರೋಟಿ ರವೆ, ಮೊಟ್ಟೆ ಒಡೆದಾಕೊಂಡಿದ್ವಲ್ಲ ಅದು, ಸಕ್ಕರೆ ಎಲ್ಲ ಚೆನ್ನಾಗಿ ಬೆರೆತ್ಕೋಬೇಕು. ಈ ಥರ ಮಿಕ್ಸ್ ಮಾಡಬೇಕು. ನಾನು ಆಲ್ರೆಡಿ ಎಣ್ಣೆನ ಕಾಯಕ್ಕಿಟ್ಟಿದ್ದೆ. ಒಂದು ಚಿಕ್ಕ ಸೌಟು ತಗೊಂಡು ಒಂದು ಕಾಲು ಅಳತೆಯಷ್ಟು ಬಿಸಿ ಎಣ್ಣೆನ ಹಾಕ್ಕೊಳ್ಬೇಕು. ಎಣ್ಣೆ ಬಿಸಿ ಇರೋದ್ರಿಂದ ಈ ಫೋರ್ಕ್ ಸಹಾಯದಿಂದನೇ ಸ್ವಲ್ಪ ಹೊತ್ತು ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಕಮ್ಮಿ ಆದಮೇಲೆ ಕೈಯಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಎಣ್ಣೆ, ಹಿಟ್ಟು, ರವೆ ಎಲ್ಲನೂ ಬೆರೆತ್ಕೋಬೇಕು ಒಂದಕ್ಕೊಂದು. ಆ ಥರ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ಆದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟನ್ನು ನಾವು ಕಲಿಸ್ಕೋಬೇಕು. ಒಂದೇ ಸಲ ನೀರನ್ನ ಹಾಕ್ಬಿಡ್ಬಿಡಿ, ಯಾಕಂದರೆ ಮೊಟ್ಟೆ ಹಾಕಿರೋದ್ರಿಂದ ತೇವಾಂಶ ಇರುತ್ತೆ ಹಿಟ್ಟಲ್ಲಿ. ಅದಕ್ಕೋಸ್ಕರನೇ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಈಗ ಮತ್ತೆ ಸ್ವಲ್ಪ ನೀರನ್ನ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಹಾಕ್ಕೊಂಡು ನಾವು ಹಿಟ್ಟನ್ನ ಕಲಿಸ್ಕೋಬೇಕು. ಜಾಸ್ತಿ ನೀರೇನು ಬೇಕಾಗಲ್ಲ ಹಿಟ್ಟನ್ನ ಕಲಸೋದಕ್ಕೆ, ಮೊಟ್ಟೆ ಹಾಕಿರ್ತೀವಲ್ಲ ಅದಕ್ಕೋಸ್ಕರ. ನೋಡಿ, ಹಿಟ್ಟನ್ನೆಲ್ಲ ಕಲಸಾಗಿದೆ. ಈ ಹದಕ್ಕೆ ಹಿಟ್ಟಿದ್ರೆ ಸಾಕು. ನಾನು ಒಂದು ಗ್ಲಾಸ್ ನೀರು ತಗೊಂಡಿದ್ದೆ. ನೋಡಿ, ಕಾಲು ಗ್ಲಾಸಷ್ಟು ನೀರು ಖಾಲಿಯಾಗಿದೆ. ಈಗ ಐದು ನಿಮಿಷ ಇದನ್ನ ತಟ್ಟೆ ಮುಚ್ಚಿ ನೆನೆಸಿಟ್ಕೊಳ್ಳೋಣ. ನೋಡಿ, ಐದು ನಿಮಿಷ ಆಗಿದೆ. ಈಗ ಇದರಲ್ಲಿ ಸ್ವಲ್ಪ ಭಾಗದಷ್ಟು ಹಿಟ್ಟನ್ನ ಈ ಥರ ತಗೊಳ್ಳೋಣ. ತಗೊಂಡು ಈ ಥರ ಚೆನ್ನಾಗಿ ನಾದ್ಕೋಬೇಕು. ನಾದ್ಬಿಟ್ಟು ಈ ಥರ ಸಣ್ಣ ಎಳೆಯಾಗಿ ಇದನ್ನು ನಾವು ಮಾಡ್ಕೋಬೇಕು. ನೋಡಿ, ಮಾಡಿಕೊಂಡು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿ ಒಂದು ಪ್ಲೇಟಲ್ಲಿ ಹಾಕೋತಾ ಇದ್ದೀನಿ. ಇಷ್ಟು ಚಿಕ್ಕ ಉಂಡೆ ಮಾಡಿದ್ರೆ ಸಾಕು. ಈಗ ಇದನ್ನು ಲೈಟಾಗಿ ಈ ಥರ ಶೇಪ್ ಮಾಡಬೇಕು.
ನೋಡಿ, ಎಲ್ಲನೂ ಮಾಡ್ಕೋತಾ ಇದ್ದೀನಿ. ಈ ಥರ ಶೇಪ್ ಮಾಡಿ ಇಟ್ಕೋಬೇಕು. ಈಗ ಸ್ವಲ್ಪ ಮೈದಾ ಹಿಟ್ಟನ್ನ ಸೈಡಲ್ಲಿ ಹಾಕ್ಕೊಳ್ಳೋಣ. ಒಂದು ಫೋರ್ಕ್ನ ತಗೊಂಡು ಒಂದು ಸ್ವಲ್ಪ ಮೈದಾ ಹಿಟ್ಟನ್ನ ಸವರ್ಕೊಂಡು ಈಗ ಈ ಶೇಪ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಈ ಹಿಟ್ಟನ್ನು ಈ ಥರ ಫೋರ್ಕ್ಗೆ ಚೆನ್ನಾಗಿ ಒತ್ತಬೇಕು. ಒತ್ಬಿಟ್ಟು ಈ ಥರ ನಾವು ರೋಲ್ ಮಾಡಿದ್ರೆ ನೋಡಿ ಗಲ್ಗಲ ಶೇಪ್ ಬರ್ತಾ ಇದೆ. ಒಂದು ಉಂಡೆನ ತಗೊಂಡು ಈ ಥರ ಫೋರ್ಕ್ ಮೇಲೆ ಚೆನ್ನಾಗಿ ಒತ್ಬಿಟ್ಟು ನಿಧಾನಕ್ಕೆ ಇದನ್ನು ಈ ಸೈಡಲ್ಲಿಂದ ಮಡಚ್ಕೋಬೇಕು. ನೋಡಿ, ಈ ಥರ ಮಡಚಿದ್ರೆ ಶೇಪ್ ಬರುತ್ತೆ. ನಾವೆಲ್ಲ ಚಿಕ್ಕೋರಿದ್ದಾಗ ನಮ್ಮ ತಾಯಿ ಒಂದು ಬಿದಿರು ಬುಟ್ಟಿನ ತಗೊಂಡು ತೊಳೆದ್ಬಿಟ್ಟು ಒಣಗಿಸಿ ಈ ಥರ ಗಲ್ಗಲ ಮಾಡಬೇಕಾದ್ರೆ ನಾವು ಚಿಕ್ಕ ಚಿಕ್ಕ ಮಕ್ಕಳು ಮೂರ್ನಾಲ್ಕು ಮಕ್ಕಳನ್ನ ಕೂರಿಸ್ಬಿಟ್ಟು ಈ ಥರ ಉಂಡೆ ಮಾಡಿ ಹಾಕ್ಬಿಡೋರು. ನಾವೆಲ್ಲ ಅದ್ರ ಮೇಲೆ ಒತ್ತಿ ಒತ್ತಿ ಶೇಪ್ ಮಾಡಿಬಿಡ್ತಾ ಇದ್ವಿ. ಈಗ ಫೋರ್ಕ್ನ ಬಳಸ್ಕೊಂಡು ಈ ಥರ ಶೇಪ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇದೇ ಥರ ಉಳಿದಿರೋ ಹಿಟ್ಟನ್ನೆಲ್ಲನೂ ನಾನು ಗಲ್ಗಲ ಶೇಪ್ನ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಹಚ್ಚಿ ಒಂದು ಬಾಣಲಿನ ಇಟ್ಕೊಂಡು ಅರ್ಧ ಕೆ ಜಿಯಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಗಲ್ಗಲನ ಡೀಪ್ ಫ್ರೈ ಮಾಡಬೇಕು, ಅದಕ್ಕೋಸ್ಕರ ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಣ. ಒಂದು ಪ್ಲೇಟಲ್ಲಿ ಎಣ್ಣೆಲಿ ಕರಿಯೋಕ್ಕೆ ಎಷ್ಟು ಗಲ್ಗಲ ಬೇಕೋ ಅಷ್ಟು ಗಲ್ಗಲನ ತಗೊಂಡು ಈ ಥರ ನಿಧಾನಕ್ಕೆ ಎಣ್ಣೆಲಿ ಹಾಕ್ಕೊಳ್ಳೋಣ. ಎಣ್ಣೆಲಿ ಹಾಕಿದ ತಕ್ಷಣವೇ ತಿರುಗಿಸೋಕೆ ಹೋಗ್ಬಿಡಿ. ಒಂದು ಐದು ಹತ್ತು ಸೆಕೆಂಡು ಇದು ಎಣ್ಣೆಲಿ ಫ್ರೈ ಆಗಲಿ. ಆಗ ಸ್ವಲ್ಪ ಬಿಡ್ಬಿಡಿ ಆಗುತ್ತೆ. ಒಂದು ಜಾಲರಿ ಸಹಾಯದಿಂದ ಇದನ್ನು ಈ ಥರ ನಿಧಾನಕ್ಕೆ ತಿರುಗಿಸ್ಕೊಂಡು ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಸ್ಟವ್ನ. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಮೇಲೆಲ್ಲ ಬೆಂದ್ಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಆಗಿದೆ. ಈ ಕಲರಿಗೆ ಬಂದ ಮೇಲೆ ಗಲ್ಗಲನ ತೆಗೆದ್ಬಿಡೋಣ. ಇದು ಆರದ ಮೇಲೆ ನೀವು ಟೇಸ್ಟ್ ಮಾಡಿ, ತುಂಬ ಟೇಸ್ಟ್ ಆಗಿರುತ್ತೆ. ಒಂದು ತಿಂತಾ ಇದ್ರೆ ನಿಲ್ಲಿಸೋದಕ್ಕೆ ಆಗಲ್ಲ, ಮತ್ತೆ ತಿಂತಾನೆ ಇರಬೇಕು ಅನಿಸುತ್ತೆ, ಅಷ್ಟೊಂದು ಟೇಸ್ಟ್ ಆಗಿರುತ್ತೆ. ಈ ಖಂಡಿತ ರೆಸಿಪಿನ ಟ್ರೈ ಮಾಡಿ ನೋಡಿ. ಉಳಿದಿರೋದು ಎಲ್ಲನೂ ಇದೇ ಥರ ಮೆಥಡಲ್ಲೇ ನೀವು ಫ್ರೈ ಮಾಡ್ಕೊಳ್ಳಿ, ಒಂದೇ ಕಲರ್ ಬರಬೇಕು ಎಲ್ಲನೂ. ನಾನು ತೋರಿಸಿರೋ ಮೆಷರ್ಮೆಂಟಲ್ಲಿ ಗಲ್ಗಲನ ಮಾಡ್ಕೊಳ್ಳೋಕ್ಕೆ ಒನ್ ಅವರು ಇಪ್ಪತ್ತು ನಿಮಿಷ ಆಗಿದೆ. ರೆಡಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ, ಫ್ರೈ ಮಾಡ್ಕೊಳ್ಳೋದು ಬಹಳ ಬೇಗ ಆಗ್ಬಿಡುತ್ತೆ. ಇಪ್ಪತ್ತು ನಿಮಿಷದಲ್ಲಿ ಎಲ್ಲನೂ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸೌಂಡ್ ಕೇಳಿಸ್ತಾ ಇದೆಯಾ ನೋಡಿ, ತುಂಬ ಗರ್ಗರಿಯಾಗುತ್ತೆ. Christmas special crispy and crunchy galgala ready ಇದೆ. ಇದ್ರ ಮೇಲೆ ಸ್ವಲ್ಪ ಸಕ್ಕರೆ ಪುಡಿನ ಉದುರಿಸ್ಕೊಂಡ್ರೆ ಇನ್ನೂ ನೋಡೋದಕ್ಕೆ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಸಖತ್ತಾಗಿರುತ್ತೆ. ದಯವಿಟ್ಟು ಈ ಥರ ರುಚಿಯಾಗಿರೋ ಅಡುಗೆಗಳು ಬೇಕಂದರೆ Sushee Aduge ಚಾನಲ್ನ subscribe ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆ ದಯವಿಟ್ಟು ಶೇರ್ ಮಾಡೋದನ್ನ ಮರ್ತೋಗ್ಬೇಡಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ರೆಸಿಪಿ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.